ನಮಸ್ಕಾರ, ನನ್ನ ಹೆಸರು ರಂಗಸ್ವಾಮಿ ಅಂತಂದೇಳಿ. ನಾವು ಕ್ಯಾತ್ಗೊಂಡಳ್ಳಿ, ಚಳ್ಳಕೆರೆ ತಾಲೂಕು ಕ್ಯಾತ್ಗೊಂಡಳ್ಳಿಯವರು. ನಾನು ರಿಟೈರ್ಡ್ ಎಂಪ್ಲಾಯ್. ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೆ. ರಿಟೈರ್ಡ್ ಆಗಿ ಬಂದಮೇಲೆ ನಂದು ಸ್ವಲ್ಪ ಜಮೀನಿತ್ತು. ಜಮೀನಲ್ಲಿ ಸ್ವಲ್ಪ ಮೆಕ್ಕೆಜೋಳ ಹಾಕೋಣ ಅಂತಂದೇಳಿ ನಾನು ಪ್ಲ್ಯಾನ್ ಮಾಡಿದಾಗ ಒಂದು ಡಿಸೆಂಬರಲ್ಲಿ ನಮಗೆ ಮಂಜುನಾಥ್ ಅಂತೇಳಿ ಮಂಗಳ ಕಿಸಾನ್ ಸಾವಯವ ಗೊಬ್ಬರದ ಒಬ್ಬರು ಡೀಲರ್ ಸಿಕ್ಕರು. ಆ ಡೀಲರ್ ಸಿಕ್ಕಾಗ ನಮ್ಗೆ ಹೇಳಿದ್ರು, ಸರ್ ನೀವು ಒಂದು ಸಾರಿ ಮಂಗಳ ಕಿಸಾನ್ ಗೊಬ್ಬರನ ಯಾಕೆ ಉಪಯೋಗಿಸ್ಬಾರ್ದು ಅಂತ ಕೇಳಿದರು. ಅದಕ್ಕೆ ನಾನು ಆಯಿತು ಅಂತೇಳಿ ಒಪ್ಪಿ ಒಂದು 25 28 ಮೂಟೆ ತೊಗೊಂಡೆ. 28 ಮೂಟೆ ತೊಗೊಂಡು ಬಿತ್ತನೆ ಮಾಡುವಾಗ ಅದ್ರ ಜೊತೆಗೆ ಹಾಕಿ ಬೀಜ ಬಿತ್ತೆ. ಬಿತ್ತನೆ ಮಾಡಿದ ಮೇಲೆ ಅದಕ್ಕೆ ನಾವೇನು ಯಾವುದೇ ಇತರೆ ಖರ್ಚೇನು ಕೊಟ್ಟಿಲ್ಲ. ಏನು ಬಿತ್ತನೆ ಮಾಡೋದೊಂದು ಸ್ವಲ್ಪ, ಆಮೇಲೆ ಈ ಕೀಟನಾಶಕ, ಆಮೇಲೆ ತೆನೆ ಬರೋ ಮೂಮೆಂಟಲ್ಲಿ ಒಂದು ಸ್ವಲ್ಪ ಗಟ್ಟಿ ಗೊಬ್ಬರ, ಯೂರಿಯಾ ಒಂದು 3 ಮೂಟೆ ಇಟ್ಟಿದ್ವಿ. ಎಲ್ಲ ಸೇರಿ ಸರಾಸರಿ ಒಂದು 22-23 ಸಾವಿರ ರೂಪಾಯಿ ಆಗಿರ್ಬೋದು. ಆದರೆ ಇಲ್ಲಿ ನೋಡಿ, ಈ ತೆನೆ ಇದೆಯಲ್ಲ, ತೆನೆ ಟಾಪ್ ಟು ಬಾಟಮ್ವರೆಗೂ ಬಂದಿದೆ. ಒಂದೊಂದರಲ್ಲಿ ಹೆಂಗೆ ಇಲ್ಲ ಅಂದ್ರೆ ಮೂರು ಮೂರು ತೆನೆ ಬಿಟ್ಟಿದೆ. ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ ಅಂತಂದೇಳಿ ಇದೆಲ್ಲ ತೋರಿಸ್ತೀನಿ ನೋಡ್ರಿ. ಇದರಲ್ಲೂ ಸಹ ಮೇತವಾಗೂ ಟಾಪ್ ಟು ಬಾಟಮ್ವರೆಗೂ ಬಂದಿದೆ. ಒಂದೇ ಒಂದು ಕಾಳು ಜಳ್ಳಿಲ್ಲ, ತುಂಬ ಗಟ್ಟಿ ತೆನೆ ಕಟ್ಟಿದೆ, ಕಾಳು ಕಟ್ಟಿದೆ. ಎಷ್ಟು ಚೆನ್ನಾಗಿದೆ ಅಂತ ನೀವೇ ಕಣ್ಣಾರ ನೋಡಿ. ರೈತರು ಯಾವುದೇ ಕಾರಣಕ್ಕೂ ಮಂಗಳ ಕಿಸಾನ್ ಗೊಬ್ಬರನ ಸಾವಯವ ಗೊಬ್ಬರಕ್ಕೆ ನೀವು ಅನುಮಾನನೇ ಪಡೋದು ಬೇಡ. ಅಷ್ಟು ನೀಟಾಗಿ ನೀವು ಇದು ಮಾಡ್ಬೋದು. ನೋಡ್ರಿ, ನೀವು ಟಾಪ್ ಟು ಬಾಟಮ್ ಎಲ್ಲವರೆಗೂ ಬಂದಿದೆ. ತುದಿ ತುದಿ ಕಾಳು ನೋಡ್ರಿ, ಇದು ಟಾಪ್ ತುತ್ತ ತುದಿ ಇದು ನೋಡ್ರಿ. ಇಲ್ಲೊಂದಿದೆ. ಈ ಇನ್ನೂ ಬನ್ನಿ, ಇನ್ನು ಈ ಕಡೆ ಇಲ್ಲಿದೆ ನೋಡ್ರಿ, ಇಲ್ಲಿದೆ. ಇದು ನೋಡಿ, ಒಂದೊಂದರಲ್ಲಿ ಒಂದೊಂದರಲ್ಲಿ ನಾಲ್ಕಿದೆ, ಮೂರಿದೆ ನೋಡಿ. ತೋರಿಸ್ತೀನಿ ನೋಡಿ, ಇಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡ್ರಿ. ಒಂದೇ ಒಂದು ಏನಾದರೂ ಜಳ್ಳಿದೆಯಾ ನೋಡ್ರಿ, ಅಷ್ಟು ನೀಟಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಒಂದು ಚೂರು ಕಾಯಿಲೆ, ರೋಗ ರುಜಿನ ಎಂಥದ್ದು ಬಂದಿಲ್ಲ.
ಒಂದು ಗಿಡಕ್ಕೆ ಮೂರು
ಒಂದು ಗಿಡಕ್ಕೆ 3-4 ತೆನೆ ಬಂದಿದೆ. ಭಾಳ ಫಸ್ಟ್ ಕ್ಲಾಸ್ ಆಗಿದೆ. ಯಾವುದೇ ಕಾರಣಕ್ಕೂ ರೈತರು ಮೆಕ್ಕೆಜೋಳ ಬಿತ್ತನೆ ಮಾಡ್ತಾ ಬೆಳೀತಕ್ಕಂಥ ರೈತರು ಒಳ್ಳೆ ಇಳುವರಿ ಪಡಿಬೇಕಂದ್ರೆ ಮಂಗಳ ಕಿಸಾನ್ ಗೊಬ್ಬರನೇ ಉಪಯೋಗಿಸಿ ಒಂದು ಸಾರಿ ಚೆಕ್ ಮಾಡ್ರಿ. ನಾನು ಹೇಳ್ದೆ ಅಂತ ತಿಳ್ಕೊಬೇಡಿ, ನಿಮ್ಮ ಸ್ವಂತ ಅನುಭವಕ್ಕೆ ಬರಬೇಕು. ನಾನು ಸ್ವಂತ ಅನುಭವ ಪಟ್ಟಿದ್ದೀನಿ, ನನಗೆ ಚೆನ್ನಾಗಿ ಬಂದಿದೆ, ಭಾಳ ಸೂಪರಾಗಿ ಬಂದಿದೆ. ಈಗ ಸುಮಾರು ಹೆಂಗಿಲ್ಲ ಒಂದು 50ರಿಂದ 60 ಕ್ವಿಂಟಲ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ, ನನಗಂತೂ ಗೊತ್ತಿಲ್ಲ. ಆದ್ರೂ ನನಗೆ ಖುಷಿ ಇದೆ. ನನಗೆ 100ಕ್ಕೆ 150% ನನಗೆ ಪ್ರಾಫಿಟ್ ಕೊಡುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಗೊಬ್ಬರ ಚೆನ್ನಾಗಿ ಕೆಲಸ ಮಾಡಿದೆ.
ಗೊಬ್ಬರ ಮತ್ತು ತುಂಬ ಸೂಪರ್ ಆಗಿ ಕೆಲಸ ಮಾಡಿದೆ. ಓಕೆ, ನಮಸ್ಕಾರ.